ಹೊದಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದೇ ತಿಂಗಳ ಹದಿನಾರು ಗುರುವಾರದಂದು ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮದ ಜನಸಾಮಾನ್ಯರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಪತ್ರಿಕಾ ಸುದ್ದಿಗೋಷ್ಠಿ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ್ ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು, ಜನರ ಅಭಿವೃದ್ಧಿ ವಿಶ್ವಾಸ ಪಡೆದ ಹಾಗೂ ಆರೋಗ್ಯದ ಹಿತದೃಷ್ಟಿ ಚಿಂತಕರು, ಪಂಚಾಯಿತಿ ಅಧ್ಯಕ್ಷರು ಶ್ರೀನಿವಾಸ್ ಎನ್ ಹಾಗೂ ಗೌರವಾನ್ವಿತ ಪಂಚಾಯಿತಿ ಎಲ್ಲ ಸದಸ್ಯರುಗಳು, ಊರಿನ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಗಳ ಜನಸಾಮಾನ್ಯ ಗಣ್ಯರು, ಹಿರಿಯರು, ಯುವ ಮುಖಂಡರು ಎಲ್ಲರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ನೆರವೇರಿಸುತ್ತೇವೆ. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಲಘು ಉಪಹಾರ, ಊಟದ ವ್ಯವಸ್ಥೆ ಸಹಸ್ರ ಸಂಖ್ಯೆಗೆ ಹಮ್ಮಿಕೊಳ್ಳುತ್ತೇವೆ. ಈ ದಿನ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಗೌರವಾನ್ವಿತ ನೂತನ ನಿರ್ದೇಶಕರು ಮಂಜುನಾಥ್ ರೆಡ್ಡಿ ಹಾಗೂ ಅಶೋಕ್, ರಾಮಚಂದ್ರ, ನಾಗರಾಜ್, ಹರೀಶ್, ಮಂಜಣ್ಣ, ಇನ್ನು ಎಲ್ಲ ಸ್ನೇಹಿತ ಬಳಗದವರು ಉಪಸ್ಥಿತರಿದ್ದರು.
ಹೊದಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ, ಜಿಲ್ಲಾ ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆ, ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾಳೆ ಹೊದಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಜನಕ್ಕೆ ಉಪಯೋಗವಾಗುವಂತ ರೀತಿಯಲ್ಲಿ ಇದನ್ನ ಆ, ಉಚಿತ ಆರೋಗ್ಯ ಬೃಹತ್ ಆರೋಗ್ಯ ಆರೋಗ್ಯ ತಪಾಸಣಾ ಶಿಬಿರ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲಾ ತಾಲೂಕಿನ ಎಲ್ಲಾ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು, ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು, ಬಡ ಬಡ ಜನಗಳಿಗೆ ಒಳ್ಳೇದಾಗ್ಲಿ, ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಬೃಹತ್ ಮೇಳವನ್ನು ಆಯ- ಆಯೋಜಿಸ್ತಿದ್ದೀವಿ. ಇದು ಜ- ಎಲ್ಲಾ ತಾಲೂಕಿನ ಎಲ್ಲಾ ಮಹಾಜನತೆ, ಬಡವರು ಶ್ರೀಮಂತರು ಅನ್ನೋದೇ ಎಲ್ಲರೂ ಇದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ತಾಲೂಕಿನ ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇರ್ತಾರೆ ಮತ್ತು ಮಕ್ಕಳ ತಜ್ಞರು ಅವರು ಇರ್ತಾರೆ. ಮತ್ತೆ ಮಾಮೂಲಿ ಸಾಮಾನ್ಯ ರೋಗಿಗಳ ತಪಾಸಣೆ ಇರುತ್ತೆ ಮತ್ತು ಔಷಧಿ ಔಷಧಿಗಳು ಆ, ಔಷಧಿಗಳು ಸಹ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಆ, ಬೆಳಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ಊಟ ಆ, ಎಲ್ಲಾನು ನಾವು ವ್ಯವಸ್ಥೆ ಮಾಡಿದ್ದೀವಿ.
ವ್ಯವಸ್ಥೆ ಮಾಡಿಸಿ.
ದಯವಿಟ್ಟು ಎಲ್ಲರೂ, ಎಲ್ಲ ನಮ್ಮ ತಾಲೂಕಿನ ಜನತೆಯು ಆ, ಎಲ್ಲರೂ ಇದು ಸದುಪಯೋಗ ಪಡಿಸ್ಕೊಳ್ಳಿ, ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಸದುದ್ ಸದುದ್ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಜನ ಬಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಆ, ನಾವು ಯಾವ ಪಂಚಾಯತಿ ಮಾಡಿದಾರೋ ಬಿಟ್ಟಿದಾರೋ, ನಮ್ಮ ಪಂಚಾಯತಿ ನಾವು ಪ್ರಪ್ರಥಮವಾಗಿ ನನ್ನ ಅಧ್ಯಕ್ಷರಾಗಿ ಅಧ್ಯಕ್ಷ ಆಗಿದ್ಮೇಲೆ ಇದನ್ನ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಇದಕ್ಕೆ ಮುಂಚೆನೂ ಹಲವಾರು ಕಾರ್ಯಕ್ರಮಗಳು ಮಾಡಿದ್ವಿ. ಈ ಸೊತ್ತು ತಾಲೂಕಿನಲ್ಲೇ ಆ ಈ ಸೊತ್ತು ಅದಾಲತ್ ಪ್ರಪ್ರಥಮವಾಗಿ ತಾಲೂಕಿನಲ್ಲಿ ಈ ಸೊತ್ತು ಅದಾಲತ್ತನ್ನ ಮಾಡಿದ್ದೀವಿ. ಅದಕ್ಕೆ ಮುಂಚೆ ಪೌತಿ ವಾರಸ್ ಖಾತಾ ಮತ್ತು ಪೆನ್ಷನ್ ಖಾತಾ ಅದಾಲತ್ತನ್ನು ಮಾಡಿದ್ದೀವಿ. ನಮ್ಮಲ್ಲಿ ಯಾವುದು ಕುಂದುಕೊರತೆಗಳು ಬರುತ್ತಾರ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಎಲ್ಲಾ ರೀತಿಯಲ್ಲೂ ಸ್ಪಂದಿಸಿ ಎಲ್ಲಾನು ಮಾಡ್ತಾ ಇದ್ವಿ. ಇದು ನಮ್ಗೆ ಒಳ್ಳೇದಾಗ್ಲಿ ಜನಕ್ಕೆ. ಇದು ಯಾಕೆಂದ್ರೆ ಹೃದಯ ಹೃದಯ ಸಂಬಂಧಪಟ್ಟಂತೆ ತುಂಬಾ ಜನಕ್ಕೆ ತೊಂದರೆ ಬರ್ತಾ ಇರೋದ್ರಿಂದ ಇದನ್ನ ಒಂದು ಗಮನದಲ್ಲಿಟ್ಕೊಂಡು ನಾರಾಯಣ ಹೃದಯಾಲಯ ಮತ್ತು ಜಿಲ್ಲಾ ಕುಟುಂಬ ಕಲ್ಯಾಣ ಮತ್ತು ಆ ಕುಟುಂಬ ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಮತ್ತು ಶಂಕರ್ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಆ, ಅತಿ ಮುಖ್ಯವಾಗಿ ಕಣ್ಣು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಎಕೋ, ಇ ಸಿ ಜಿ ಎಲ್ಲ ಇರ್ತದೆ. ದಯವಿಟ್ಟು ಇದನ್ನು ಸಹ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನನ್ನ ಕ ನಾನು ನಮ್ಮ ಜನತೆ ಮತ್ತು ನಮ್ಮ ಪಂಚಾಯಿತಿ ಮತ್ತು ಸುತ್ತಮುತ್ತಲ ಪಂಚಾಯಿತಿ ಮತ್ತು ತಾಲೂಕಿನ ಎಲ್ಲ ಹಿರಿಯರಿಗೂ ಪಕ್ಷಭೇದವಿಲ್ಲದೆ, ಯಾವುದೇ ತರದಲ್ಲೂ ಪಕ್ಷಭೇದ ಇಲ್ಲ, ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಒಳ್ಳೇದಾಗ ನಮ್ಮಿಂದ ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ನಮ್ಗೆ ಅದೇ ಸಂತೋಷ, ಅದೇ ಖುಷಿ. ನಾವು ಅಧಿಕಾರ ನಾವು ಅಧಿಕಾರದಲ್ಲಿ ಇರೋದ್ರಿಂದ ಏನೋ ಒಂದಷ್ಟು ಮಾಡಬೇಕು ಅಂತ ನಮ್ಮೆಲ್ಲ ಎಲ್ಲಾ ಸದಸ್ಯರು ಸೇರಿ ಇಲ್ಲಿ ನಮ್ಮ ಅಶೋಕ್ ಇದ್ದಾರೆ, ನಮ್ಮ ರಾಮಚಂದ್ರಪ್ಪರು ಇದ್ದಾರೆ, ನಮ್ಮ ಹರೀಶ್, ನಮ್ಮ ಮಂಜಣ್ಣರು ಇದ್ದಾರೆ, ನಮ್ಮ ದೊಡ್ಡವರು, ನಮ್ಮ ಹಿರಿಯರು, ನಮ್ಮ ನಾಗರಾಜ್ ಇದ್ದಾರೆ, ತಿಮ್ಸವ್ರು, ಎಲ್ಲರೂ ನಾವೆಲ್ಲರೂ ನಮ್ಮ ಪಂಚಾಯತಿಯ ಹತ್ತೊಂಬತ್ತು ಜನ ಸದಸ್ಯರ ಸಹಮತದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡ್ ಪಡ್ಕೊಳ್ತಾರೆ. ಇದು ನಮ್ ನಮ್ಗೂ ಸಂತೋಷ ಆಗ್ತದೆ ಅಂತ ನಾನು ಇದ್ರ ಇದನ್ನು ತಿಳ್ಕೊಂಡೆ.
ಮೊಟ್ಟ ಮೊದಲ ಬಾರಿಗೆ ಹೊದಲಿ ಪಂಚಾಯತ್ನಲ್ಲಿ ಈ ಒಂದು ಶಿಬಿರ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರ ಇರುತ್ತೆ.
ಖಂಡಿತ ಖಂಡಿತ ಹತ್ತೊಂಬತ್ತು ಜನರ ಸಹಕಾರನೂ ಖಂಡಿತ ಇರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಯಾರು ಇದಕ್ಕೆ ವಿರೋಧ ಮಾಡ್ತಿಲ್ಲ, ಎಲ್ಲರೂ ಮಾಡ್ಲಿ, ಮಾಡೋಣ, ಮಾಡಿ ಮಾಡ್ಲಿ, ಮಾಡೋಣ, ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ.
Thank you
ಖಂಡಿತ.
ಮಂಜುನಾಥ್ ರೆಡ್ಡಿ ಅಂತ ಹೊದಲಿ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಮತ್ತು ಕೋಲಾರ ಸಹಕಾರ ಯೂನಿಯನ್ನ ನಿರ್ದೇಶಕರಾಗಿದ್ದೀನಿ. ಏನು ಈ ಒಂದು ನಮ್ಮ ಹೊದಲಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಜನತೆಗೋಸ್ಕರ ನಾವು ಆರೋಗ್ಯ ಶಿಬಿರವನ್ನು, ಬೃಹತ್ ಆರೋಗ್ಯ ಶಿಬಿರವನ್ನು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಆಯೋಜಿಸಿದ್ದೀವಿ. ನಮ್ಮ ಸುತ್ತಮುತ್ತಲ ಎಲ್ಲ ಪಂಚಾಯತಿಗಳ ಪಂಚಾಯತಿಗಳಿಗೆ ವಿಷಯ ತಿಳಿಸಿ ಪ್ರಕಟಣೆ ಹೊರಡಿಸಿದ್ದೀವಿ. ಎಲ್ಲ ಜನತೆ ಬಂದು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಇದರ ಸದು ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೀವಿ.
ಸರಿ, ಹೊದಲಿ ಪಂಚಾಯತಿ ಆರೋಗ್ಯ ಒಂದು ಶಿಬಿರಕ್ಕೆ ಸುಮಾರು ಎಲ್ಲ ಒಂದು ಗ್ರಾಮಗಳ ಜನರು ಎಷ್ಟು ಜನ ಸೇರ್ಬೋದು ಒಂದು ಅಂದಾಜು?
ಶಿಬಿರದ ನಮ್ಮ ನಮ್ಮ ಒಂದು
ನಮ್ಮ ಪ್ರಕಾರ ಒಂದು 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 ಗ್ರಾಮದಿಂದ ನಮ್ಮ ನಮ್ಮ ಪಂಚಾಯತಿಯಲ್ಲಿ ಹನ್ನೆರಡು ಹಳ್ಳಿ ಇದೆ. ನಮ್ಮ ಹಳ್ಳಿ ನಮ್ಮ ಹಳ್ಳಿಗಳಿಂದ ನಮ್ಮ ಪಂಚಾಯತಿ ಮಟ್ಟದಿಂದಾನೇ ಸುಮಾರು ಒಂದು ಮುನ್ನೂರರಿಂದ ನಾನೂರು ಜನ ಸೇರ್ಬೋದು. ಹಾಗೂ ಇತರೆ ಎಲ್ಲ ಪಂಚಾಯತಿ ಒಂದು ಸುತ್ತಮುತ್ತಲ ಪಂಚಾಯತಿಗಳಿಂದ ಸೇರಿ ಒಂದು ಏಳ್ನೂರಿಂದ ಎಂಟ್ನೂರು ಜನ ಬಂದು ತಪಾಸಣೆ ಮಾಡಿಸ್ಕೊಳ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ ಸರ್.
ಮತ್ತೆ ಇನ್ನೊಂದು ವಿಚಾರ, ಆ ಒಂದು ತಪಾಸಣೆ ವಿಚಾರದಲ್ಲಿ ಪ್ರತಿಯೊಂದು ಎಲ್ಲಾ ಜನಸಾಮಾನ್ಯರಿಗೆ ಒಂದು ಆರೋಗ್ಯದ ವಿಚಾರದಲ್ಲಿ ಡಾಕ್ಟರ್ ಮೆಡಿಸಿನ್ ಆಗ್ಬೋದು, ಚಿಕಿತ್ಸೆ ಆಗ್ಬೋದು, ಯಾವ ರೀತಿ ಸಂಪರ್ಕ, ತಮ್ಮ ಒಂದು ಸಹಕಾರ ಸೌಲಭ್ಯ ಇರುತ್ತೆ?
ಖಂಡಿತವಾಗ್ಲೂ ಇವ ಎಲ್ಲ ಅದನ್ನ ಎಲ್ಲ ಮಾತಾಡಿದ್ದೀವಿ. ಅವರು ಉಚಿತವಾದ ಮತ್ತು ತಪಾಸಣೆ ಮತ್ತು ಸಲಹೆ ಕೊಡ್ತಾರೆ. ಕಣ್ಣಿನ ತಪಾಸಣೆ ಮತ್ತು ಚಿಕಿತ್ಸೆ ಇರುತ್ತದೆ, ಹೃದಯ ತಪಾಸಣೆ ಇರುತ್ತೆ. ಅವ್ರಿಗೇನಾದರೂ ಅವಶ್ಯಕತೆ ಇದ್ದಲ್ಲಿ E C G E C ಜಿಯಲ್ಲಿ ಅಬ್ನಾರ್ಮಲ್ ಬಂದರೆ ಎಕೋ, ಎರಡಲ್ಲೂ ಅಬ್ನಾರ್ಮಲ್ ಬಂದರೆ ಮತ್ತೆ ಮುಂದಿನ ಚಿಕಿತ್ಸೆಗಾಗಿ ಅವ್ರು ರೆಫರ್ ಮಾಡೋಂಥದ್ದು ಇರುತ್ತೆ. ಮತ್ತು ಮಾಮೂಲು ಸ್ತ್ರೀ ಸ್ತ್ರೀ ರೋಗ ತಜ್ಞರು ಆ, ಬರ್ತಾರೆ. ಮತ್ತು ಕೀಲು ಮೂಳೆ ಇದರ ಇದರ.